ಸಭಾಧ್ಯಕ್ಷರೇ ದಕ್ಷಿಣ ಕನ್ನಡ ಜಿಲ್ಲೆಯ ಹೆಸರನ್ನು ಮಂಗಳೂರು ಎಂದು ಮರುನಾಮಕರಣ ಮಾಡುವ ಬಗ್ಗೆ ಮಾನ್ಯ ಕಂದಾಯ ಸಚಿವರ ಗಮನ ಸೆಳೆಯ ಬಯಸುತ್ತೇನೆ ಸನ್ಮಾನ್ಯ ಸಭಾಧ್ಯಕ್ಷರೇ ಉತ್ತರವನ್ನು ಒದಗಿಸಿದ್ದಾರೆ ಆದರೆ ಮಂಗಳೂರು ಎನ್ನುವಂಥದ್ದು ಜಗತ್ತಿನಲ್ಲಿ ಒಂದು ಬ್ರ್ಯಾಂಡ್ ಆಗಿರ್ತಕ್ಕಂಥ ಹೆಸರು ದಕ್ಷಿಣ ಕನ್ನಡ ಜಿಲ್ಲೆ ಎಂತ ಹೇಳಿದ್ರು ನಾವು ಇಡೀ ಜಗತ್ತಿನಲ್ಲಿ ಎಲ್ಲೆಲ್ಲ ವ್ಯಾಪಾರ ಮಾಡ್ತೇವೆ ಎಲ್ಲೆಲ್ಲ ನಾವು ಉದ್ಯೋಗದಲ್ಲಿದ್ದೇವೆ ಎಲ್ಲ ಕಡೆಯಲ್ಲೂ ನಾವು ಮಂಗಳೂರು ಅಂತ ಹೇಳಿ ಗುರುತಿಸಿಕೊಂಡು ಬಂದಿರತಕ್ಕಂಥ ಒಂದು ಪ್ರದೇಶದವರು ರಾಹುಶಃ ಹಿಂದೆ ಇದನ್ನು ಸೌತ್ ಕೇಂದ್ರ ಎನ್ನುವಂಥ ಹೆಸರಿನಿಂದ ಕರೀತಾ ಇದ್ರು ಅದು ಯಾವ ವ್ಯಾ ವ್ಯಾಕರಣ ಬಳ ಬಳಸಿ ಅದನ್ನು ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಮಾಡಿದ್ದಾರೆ ಅಂತ ನನಗಂತೂ ತಿಳಿಯಲಿಕ್ಕೆ ಸಾಧ್ಯ ಇಲ್ಲ ರಾಶ ಸಾವಿರದ ಒಂಬೈನೂರ ಮೂವತ್ತ ಒಂದರಿಂದ ಎಸ್ ಯು ಪಣಿಯಾಳು ಅವರ ಕಾಲಘಟ್ಟದಿಂದಲೂ ನಿಮಿಷ ಪಣಿಯಾಡಿ ಅವರ ಕಾಲಘಟ್ಟದಿಂದಲೂ ಈ ಮರುನಾಮಕರಣ ಆಗಬೇಕೆನ್ನುವಂತ ಹೋರಾಟಗಳು ಬರ್ತಾ ಮಾಡ್ತಾನೆ ಇದಾರೆ ಮಂಗಳೂರು ಅಂತೇಳಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಮ್ಮ ವಿಮಾನ ನಿಲ್ದಾಣವನ್ನು ಸಹ ನಾವು ಮಂಗಳೂರು ವಿಮಾನ ನಿಲ್ದಾಣ ಅಂತ ಕರಿತೇವೆ ಬಂದರನ್ನು ಸಹ ನಾವು ಮಂಗಳೂರು ಬಂದರು ಅಂತ ಕಳಿ ಕರಿತೇವೆ ವಿಶ್ವವಿದ್ಯಾನಿಲಯವು ಸಹ ಮಂಗಳೂರು ವಿಶ್ವವಿದ್ಯಾನಿಲಯ ಕೆಮಿಕಲ್ ಇಂಡಸ್ಟ್ರಿ ಮಂಗಳೂರು ಕೆಮಿಕಲ್ ಇಂಡಸ್ಟ್ರಿ ಅಂತ ಇರುವಂಥದ್ದು ಸೆಂಟ್ರಲ್ ರೈಲ್ವೆ ನಿಲ್ದಾಣ ಮಂಗಳೂರು ಸೆಂಟ್ರಲ್ ರೈಲ್ವೆ ನಿಲ್ದಾಣ ಅಂತ ಇರುವಂಥದ್ದು ಈ ರೀತಿ ಎಲ್ಲ ಸ್ಥಳಗಳ ಹೆಸರು ಸಹ ಮಂಗಳೂರು ಎನ್ನುವಂಥ ಉಲ್ಲೇಖದಿಂದ ಇರುವಂಥದ್ದು ಮತ್ತು ಎಲ್ಲಿಯೂ ದೇ ರಾಜ್ಯದ ಯಾವ ಭಾಗದಲ್ಲೂ ನಾವು ಮಂಗಳೂರಿನವರು ಅಂತ ಹೇಳಿ ಹೆಮ್ಮೆಯಿಂದ ಕರೆಸಿಕೊಳ್ಳತಕ್ಕಂಥ ಈ ಜಿಲ್ಲೆಯ ಜನ ನಾವು ಆ ಕಾರಣದಿಂದಾಗಿ ತಮ್ಮ ಹತ್ರ ನಾನು ವಿನಂತಿ ಮಾಡ್ತೇನೆ ಪ್ರೇಷಿ ಕರ್ನಾಟಕದಲ್ಲಿ ಮೊದಲ ಕನ್ನಡ ಪತ್ರಿಕೆ ಯಾವುದು ಅಂತ ಕೇಳಿದ್ರು ಅದು ಸಹ ಮಂಗಳೂರು ಸಮಾಚಾರ ಸೊ ಮಂಗಳೂರು ಎನ್ನುವಂತ ಹೆಸರು ಜಗಜ್ಜಾಹಿರವಾಗಿರ್ತಕ್ಕಂಥ ಹೆಸರು ಈ ಹೆಸರನ್ನು ಮಂಗಳೂರು ಜಿಲ್ಲೆಗೆ ಮಂಗಳೂರು ಜಿಲ್ಲೆ ಅಂತ ನಾಮಕರಣ ಮಾಡಿದ್ರೆ ಇನ್ನಷ್ಟು ಹೆಚ್ಚು ನಮ್ಮ ಜಿಲ್ಲೆಯ ಬ್ರ್ಯಾಂಡಿಂಗ್ಗೆ ಮತ್ತು ನಮ್ಮ ಜಿಲ್ಲೆಯ ಅಭಿವೃದ್ಧಿಯ ದೃಷ್ಟಿಯಿಂದ ನಮಗೆಲ್ಲರಿಗೂ ಶಕ್ತಿ ಆಗ್ತದೆ ಈ ಒಂದು ಹೆಸರನ್ನು ಮರುನಾಮಕರಣ ಮಾಡಬೇಕೆನ್ನುವಂತದ್ದು ಜಿಲ್ಲೆಯ ಹಲವು ಸಂಘಟನೆಗಳು ಮತ್ತು ಜನರ ಅಭಿಪ್ರಾಯ ಸಚಿವರು ಉತ್ತರವನ್ನು ನನಗೆ ಕೊಟ್ಟಿದ್ದಾರೆ ಸಚಿವರು ಉತ್ತರದಲ್ಲಿ ಏನ್ ಹೇಳಿದ್ದಾರೆ ಅಂತ ಹೇಳಿದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯ ಹೆಸರನ್ನು ಬದಲಾಯಿಸಿ ಮಂಗಳೂರು ಜಿಲ್ಲೆ ಎಂದು ಮರುನಾಮಕರಣ ಮಾಡುವ ಸಂಬಂಧ ಸದರಿ ಜಿಲ್ಲೆಯ ವಿವಿಧ ಭಾಗಗಳಿಂದ ಪರ ಹಾಗೂ ವಿರೋಧ ಮನವಿಗಳು ಸ್ವೀಕೃತವಾಗಿದ್ದು ಈ ಸಂಬಂಧ ಜಿಲ್ಲಾಧಿಕಾರಿ ದಕ್ಷಿಣ ಕನ್ನಡ ಜಿಲ್ಲೆಯವರಿಂದ ವರದಿ ಬಾಕಿ ಇದ್ದು ಸರ್ಕಾರದಲ್ಲಿ ಪ್ರಸ್ತಾವನೆ ಸ್ವೀಕೃತಗೊಂಡಿರುವುದಿಲ್ಲ ಎನ್ನುವಂತಹ ಉತ್ತರವನ್ನು ಕೊಟ್ಟಿದ್ದಾರೆ ಸನ್ಮಾನ್ಯ ಸಚಿವರಿಗೆ ನಾನು ನೆನಪು ಮಾಡಲಿಕ್ಕೆ ಇಷ್ಟಪಡ್ತೇನೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ರಾಮನಗರವನ್ನು ಬೆಂಗಳೂರು ದಕ್ಷಿಣ ಅಂತ ಮಾಡಬೇಕಾದ್ರೆ ಒಂದು ಪಾರ್ಟಿ ವಿಶೇಷವಾಗಿ ಜೆ ಡಿ ಎಸ್ನವರು ಪ್ರಬಲವಾಗಿ ವಿರೋಧ ಮಾಡಿದರು ಆದ್ರೂ ಮುಖ್ಯಮಂತ್ರಿಗಳು ಅದರ ಬಗ್ಗೆ ಕಿವಿಡೆ ಕಿಮ್ಮತ್ತನ ಕೊಡಲಿಲ್ಲ ಯಾಕಂತ ಹೇಳಿದ್ರೆ ಅವ್ರದ್ದು ಏನೋ ಇಂಟೆನ್ಷನ್ ಇತ್ತು ಬೆಂಗಳೂರು ಈ ಆ ಜಿಲ್ಲೆಯ ಅಭಿವೃದ್ಧಿಯ ದೃಷ್ಟಿಯಿಂದ ಬೆಂಗಳೂರು ದಕ್ಷಿಣ ಆಗಬೇಕು ಅಂತ ಹೇಳುವಂಥ ದೃಷ್ಟಿಯಿಂದ ಅವ್ರು ಮುಂದುವರೆದರು ನಾನು ಹೇಳ್ತಾ ಇದ್ದೇನೆ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಪ್ರತಿನಿಧಿಗಳು ಇರೆಸ್ಪೆಕ್ಟ್ ನಾನು ಇವತ್ತು ಇಲ್ಲಿ ಪಾರ್ಟಿಯ ಬಗ್ಗೆ ಮಾತಾಡ್ತೇನೆ ಅಂತ ಹೇಳೋದಿಲ್ಲ ಭಾರತೀಯ ಜನತಾ ಪಾರ್ಟಿ ಪೂರ್ಣವಾಗಿ ಮಂಗಳೂರು ಜಿಲ್ಲೆ ಎನ್ನುವಂಥದ್ದನ್ನು ನಾಮಕರಣ ಮಾಡಬೇಕೆನ್ನುವಂಥ ದೃಷ್ಟಿಯಲ್ಲಿ ನಾವು ಖಂಡಿತವಾಗಿಯೂ ಸರ್ಕಾರಕ್ಕೆ ಒತ್ತಡವನ್ನು ಮಾಡ್ತೇವೆ ನೀವು ಈ ಜಿಲ್ಲೆಯ ಒಬ್ಬರು ಜನಪ್ರತಿನಿಧಿ ಇದ್ದೀರಿ ನಿಮ್ಮ ಅಭಿಪ್ರಾಯವನ್ನು ಸಹ ಈ ಸದನದಲ್ಲಿ ತಿಳಿಸಿ ಸರ್ಕಾರಕ್ಕೆ ಹೆಚ್ಚು ಒತ್ತಡವನ್ನು ಹಾಕಿ ಮಂಗಳೂರು ಜಿಲ್ಲೆಯನ್ನಾಗಿ ಮಾಡಬೇಕೆನ್ನುವಂಥ ಆಗ್ರಹವನ್ನು ಈ ಸದನದಲ್ಲೇ ಅಧ್ಯಕ್ಷರೇ ಈಗ ಹರೀಶ್ ಪೂಂಜಾ ಅವರು ಮಾತಾಡಿದರು ಆ ಯಾವ ವಿಷಯಗಳನ್ನು ನಾನು ಮಾತಾಡಲ್ಲ ಆ್ಯಕ್ಚುಲಿ ಸೌತ್ ಕೇಂದ್ರ ಅಂತ ಹೇಳುವಂತದ್ದು ಬ್ರಿಟಿಷರು ಉಲ್ಲೇಖ ಮಾಡ್ತಿರುವಂತದ್ದು ದಕ್ಷಿಣ ಕನ್ನಡದಲ್ಲಿ ಆಗಿ ಪರಿವರ್ತನೆ ಆಯಿತು ಈಗ ನಾನು ಹೇಳ್ತೇನೆ ಒಂದು ಮಿನಿಟ್ ಕೇಳ್ತೇನೆ ಈಗ ಒಂದು ಈಗ ಮಂತ್ರಿಗಳು ಉತ್ತರ ಕೊಟ್ಟಿದ್ದಾರೆ ಜಿಲ್ಲಾ ಮಟ್ಟದಿಂದ ನಮ್ಗೆ ಪ್ರಸ್ತಾವನೆ ಕಲಿಸಿ ಅಂತ ಹೇಳಿದ್ದಾರೆ ಆ ಕೆಲಸ ಮಾಡಿ ಅಲ್ಲ ಒಂದೇ ಮಿನಿಟ್ ಒಂದೇ ಮಿನಿಟ್ ಪ್ರಸ್ತಾವನೆ ಹಾಗೆ ಬರಲ್ಲ ಪ್ರಸ್ತಾವನೆ ಬರಬೇಕು ಅಂತ ಹೇಳಿದ್ರೆ ನಾವೆಲ್ಲರೂ ಜನಪತಿಗಳು ನೀವು ಸಮೇತ ನಾವು ಇಲ್ಲಿಂದ ಸರ್ಕಾರದಿಂದ ಅದು ಬರುವಂಥ ರೀತಿಯ ವಾತಾವರಣ ಆಗಬೇಕು ಬಿಟ್ಟರೆ ಇಲ್ಲಾದರೆ ಡಿಶ್ಟಿಕ್ಟ್ ಡಿ ಸಿ ಅವರಿಗೆ ಅದಕ್ಕೆ ಅದರ ಅವಶ್ಯಕತೆ ಏನು ಸರ್ಕಾರದ ಯಾವುದೇ ಪ್ರಾಜೆಕ್ಟ್ಗಳೆಲ್ಲ ಅದು ಇಂಪ್ಲಿಮೆಂಟ್ ಮಾಡಲಿಕ್ಕೆ ಅದಕ್ಕೆ ಅದಕ್ಕೆ ನಾನು ಮಾತಾಡ್ತೇನೆ ಮಾತಾಡಲ್ಲ ಅವರು ಹೇಳಿದ ಯಾವುದೇ ಅಂತ ನಾನು ಹೇಳಲ್ಲ ನಾನು ಹೇಳುವಂಥದ್ದು ಮಂಗಳೂರು ಅಂತ ಹೇಳಿದ್ರೆ ತಾಯಿ ಮಂಗಳಾಂಬಿಕೆಯ ಷಷ್ಠಿಯಾದಂಥ ನಗರ ಪರಶುರಾಮ ಷಷ್ಠಿ ಹಾಗಾಗಿ ಇದಕ್ಕೆ ಪರಶುರಾಮ ಸೃಷ್ಟಿಯಾದಂಥದ್ದು ನಮ್ಮ ತುಳುನಾಡಿಗೆ ಮಂಗಳೂರು ಅಂತ ಹೇಳಿದ್ರೆ ಜಾಗತಿಕ ಮಟ್ಟದಲ್ಲಿ ಬೇರೆ ಎಲ್ಲ ಕಡೆಗಳಲ್ಲಿ ಬ್ರ್ಯಾಂಡ್ ಮಂಗಳೂರು ಎಸ್ಟಾಬ್ಲಿಷ್ಮೆಂಟ್ ಮಾಡಲಿಕ್ಕೆ ನಮಗೆ ಅವಕಾಶಗಳಾಗುತ್ತೆ ಈಗ ಉದಾಹರಣೆಗೆ ನೀವು ನೀವು ತಿಳ್ಕೊಳ್ಳಿ ನಮ್ಮ ಜಿಲ್ಲ ರಾಜ್ಯದಲ್ಲಿರುವಂಥ ಬೇರೆ ಬೇರೆ ಜಿಲ್ಲೆ ತಿಳ್ಕೊಳ್ಳಿ ಉಡುಪಿಗೆ ಉಡುಪಿ ಜಿಲ್ಲೆ ಚಿಕ್ಕಮಂಗ್ಳೂರಿಗೆ ಚಿಕ್ಕಮಂಗ್ಳೂರು ಜಿಲ್ಲೆ ನೀವು ತುಮಕೂರಿಗೆ ತುಮಕೂರು ಜಿಲ್ಲೆ ಬೆಂಗಳೂರಿಗೆ ಬೆಂಗಳೂರು ಜಿಲ್ಲೆ ಹಾಸನಗೆ ಹಾಸನ ಜಿಲ್ಲೆ ಶಿವಮೊಗ್ಗಕ್ಕೆ ಶಿವಮೊಗ್ಗ ಜಿಲ್ಲೆ ಈ ರೀತಿಯಲ್ಲಿ ಮಂಗಳೂರಿಗೆ ದಕ್ಷಿಣ ಕನ್ನಡ ಜಿಲ್ಲೆ ಹಾಗಾಗಿ ಉತ್ತರ ಕನ್ನಡದವರು ಆ ರೀತಿ ಪ್ರಸ್ತಾವನೆ ಕೊಡಲಿದ್ದೀವಿ ನಮ್ಮ ಜನ ಉತ್ತರ ಅಭ್ಯಂತರ ಇಲ್ಲ ಆದರೆ ನಾನು ಹೇಳುವಂಥದ್ದು ಇಷ್ಟೇನಂತ ಕೇಳಿದ್ರೆ ನಾವು ಬ್ರಿಟಿಷರು ಪೋರ್ಚುಗೀಸರು ನಮ್ಮನ್ನು ಬಿಟ್ಟು ಹೋಗಿದ್ದಾರೆ ಅವರ ಹೆಸರನ್ನು ಇನ್ನು ಉಳ್ಕೊಂಡಿಸಿಕೊಂಡು ಮಾನಸಿಕತೆ ಬರಬಾರ್ದು ಆ ದಾಸ್ಯದ ಮಾನಸಿಕತೆ ಬರಬಾರ್ದು ಅಂತ ಹೇಳೋ ಕಾರಣ ಇವತ್ತು ಸ್ಪೀಕರ್ ಅವರು ಈ ಸ್ಥಾನದಲ್ಲಿರುವಂತಹ ಸಂದರ್ಭದಲ್ಲಿ ನಮ್ಮೆಲ್ಲರ ಬೇಡಿಕೆ ಏನು ಅಂತ ಕೇಳಿದ್ರೆ ಹೇಗೆ ರಾಮನಗರ ಬೆಂಗಳೂರು ಸೆಂಟ್ರಲ್ ಮಾಡಿದ್ರು ಅದೇ ರೀತಿಯಲ್ಲಿ ಸರ್ಕಾರ ಬಹಳ ಉತ್ಸಾಹದಿಂದ ಅದನ್ನ ಯಶಸ್ವಿಯಾಗಿ ಅವರಿಗೆ ಒಂದು ತಿಂಗಳಲ್ಲೋ ಎರಡು ತಿಂಗಳಲ್ಲಿ ಮಾಡಿದ್ರು ಕ್ಯಾಬಿನೆಟ್ ಅಲ್ಲಿಟ್ಟು ಅದೇ ರೀತಿಯಲ್ಲಿ ಇದನ್ನ ಕೂಡ ಮಂಗಳೂರು ಅಂತ ಮಾಡುವಂತ ದೃಷ್ಟಿಯಲ್ಲಿ ನಾವೆಲ್ಲರೂ ಒಂದಾಗಿ ತಗ್ಗಟ್ಟಿದೇ ಮಾಡಿಕೊಡ್ಬೇಕು ಅಂತ ಕೇಳ್ಕೊಳ್ತೀವಿ ಇತಿಹಾಸವನ್ನ ನೋಡಿದ್ರೆ ವಿಜಯನಗರ ಸಾಮ್ರಾಜ್ಯದ ಸಮಯದಲ್ಲಿ ತುಳುನಾಡನ್ನ ಎರಡು ರಾಜ್ಯನವಾಗಿ ಒಂದು ಮಂಗಳೂರು ರಾಜ್ಯ ಮತ್ತೊಂದು ಬಾರ್ಕೂರ್ ರಾಜ್ಯ

ನಿನ್ನೆ ಹೇಳಿದ್ದೇನೆ ಕೂತ್ಕೊಂಡು ನಿನ್ನೆ ನಾನು ಹೇಳಿದ್ದೇನೆ ಈ ಒಂದು ಸಂದರ್ಭ ಇದಕ್ಕೆ ಚರ್ಚೆ ಮಾಡಬೇಕು ಬೇರೆ ಚರ್ಚೆಗೆ ಗಮನ ಸೆಳೆದಿದ್ದೀನಿ ಉತ್ತರ ಇವತ್ತು ಕೊಟ್ಟಿದ್ದಾರೆ ಜಿಲ್ಲಾ ಮಟ್ಟದಿಂದ ಬರಬೇಕು ಇದನ್ನು ನನ್ನ ಮಗ ನೆಕ್ಸ್ಟ್ ಕೆ ಡಿ ಪಿಯಲ್ಲಿ ಯಾವ್ದು ಚರ್ಚೆ ಮಾಡಿಕೊಂಡು ತೀರ್ಮಾನ ಮಾಡಿ ಜಿಲ್ಲಾ ಮುಖ ಮಾಡಿಕೊಂಡು ಕೆಲಸ ಇರುವಂಥದ್ದು ಸೊ ನಿಮ್ಮ ನಿಮ್ಮ ಅಭಿಪ್ರಾಯನೆಲ್ಲ ಕೊಟ್ಟಿದ್ದೀರಿ ನಿಮ್ಮೆಲ್ಲರ ಉದ್ದೇಶ ಏನಿದೆ ಅಂತ ಹೇಳಿದರೆ ಮಂಗ್ಳೂರು ಅಂತೇಳಿ ಒಂದು ಬ್ರ್ಯಾಂಡ್ ಆಗ್ತದೆ ಡೆವಲಪ್ಮೆಂಟ್ ಆಗ್ತದೆ ಜನ ಅಭಿಪ್ರಾಯದಲ್ಲ ಬರ್ತದೆ ಅಂತೇಳಿ ಅದು ಇದಾಗ ತೊಂದರೆ ಯಾವುದೇ ಹೆಸರು ನಮ್ಗೆ ತೊಂದರೆ ಅದನ್ನು ಸಾಧಕ ಬಾಧಕ ನಾವೆಲ್ಲ ಕೂತ್ಕೊಂಡು ಅದರ ಬಗ್ಗೆ ನಾವು ಚ ಯಾಕೆಂಥೇಳಿದರೆ ಸುಲ್ಯದಿಂದ ತೆಗೆದು ನಮ್ಮ ನಮ್ಮ ಮೂಡಬಿದ್ರೆ ತನಕವು ಕೂಡ ಎಲ್ಲರ ಪ್ರಮುಖ ಸಾಹಿತಿಗಳಿದ್ದಾರೆ ಒಂದು ಹೆಸರು ಅಂತ ಹೇಳಿದರೆ ಅದಕ್ಕೆ ಹಲವಾರು ಯಾಕೆಂದರೆ ಬರೀ ಒಂದು ಡೆವಲಪ್ಮೆಂಟ್ಗೆ ಸೀಮಿತವಾಗಿ ಮಾತ್ರ ಅಲ್ಲ ಆ ಒಂದು ಸಂಸ್ಕೃತಿ ಇದೆ ಪರಂಪರೆ ಇದೆ ಆಚಾರ ವಿಚಾರಗಳಿದೆ ಎಲ್ಲವೂ ಕೂಡ ಸೇರಿಕೊಂಡು ಇವತ್ತು ಹೆಸರು ಇವತ್ತು ಬರುವಂಥದ್ದು ಕೂ ಎಲ್ಲರೂ ಕೂತ್ಕೊಂಡು ಚರ್ಚೆ ಮಾಡಿ ಉತ್ತಮವಾದ ತೀರ್ಮಾನವೆಲ್ಲ ತೆಕ್ಕೊಳ್ಳುವ ನಾನು ನಿಮ್ಗೆ ಏನು ಹೇಳ್ತಂತ ಹೇಳಿದ್ರೆ ಯಾವ ಯಾವುದೇ ಒಂದು ಡೆವಲಪ್ಮೆಂಟ್ ಇರಲಿ ಯಾವುದೇ ಒಂದು ವಿಚಾರಕ್ಕೆ ಯಾಕೆ ಈಗ ಹೆಸರು ಇಲ್ಲದಿದ್ದರೂ ಕೂಡ ಮಂಗಳೂರು ಅಂದರೆ ಹೆಸರು ಸೊ ಯಾವುದೇ ಒಂದು ಡೆವಲಪ್ಮೆಂಟ್ ಇರಲಿ ಇನ್ನೊಂದಿರಲಿ ಹೆಸರಿಗಿಂತಲೂ ಆ ಊರಿನ ಜನರು ಹುಷಾರಾಗಬೇಕು ನಾವು ಕರೆಕ್ಟ್ ಇರಬೇಕು ನಾವಲ್ಲಿ ಪ್ರೀತಿ ವಿಶ್ವಾಸ ಸೌಹಾರ್ದ ಸಮಾಜ ನಾವು ನಿರ್ಮಾಣ ಮಾಡಬೇಕು ಆಗ ಹೆಚ್ಚೆಚ್ಚು ಜನ ಆಕರ್ಷಿತರಾಗ್ತಾರೆ ಹೆಚ್ಚೆಚ್ಚು ಜನ ಬರ್ತಾರೆ ನಾವೆಲ್ಲಿ ಮಾದರಿ ಅದು ಸೋದರತೆ ಭಾವನೆಯ ಜಿಲ್ಲೆಯನ್ನು ನಾವು ಇತ್ತು ನಿರ್ಮಾಣ ಮಾಡೋದು ಆಗ ಅದು ಡೆವಲಪ್ಮೆಂಟ್ ಹೆಸರಿಗಿಂತಲೂ ಆ ಒಂದು ವಾತಾವರಣ ಆ ಡೆವಲಪ್ಮೆಂಟ್ ಮಾಡ್ತದೆ ಮತ್ತು ಆಟೋಮೆಟಿಕ್ ಹೆಸರು ಬರ್ತದೆ ಆದರೆ ನಿಮ್ಮೆಲ್ಲ ವಿಚಾರ ನಾವು ಮಂಗಳೂರಲ್ಲಿ ಕೂತ್ಕೊಂಡು ಚರ್ಚೆ ಮಾಡಿ ಈ ಜಿಲ್ಲಾ ನಾವು ಕಲಿಸುವ ಅಧ್ಯಕ್ಷ ಅದೇ ಸರ್ ಎರಡೇ ಹೊಂಜಿ ಎರಡೇ ಹೊಂದಿ ಪಂಪನು ಡಿ ಸಿ ಎಮ್ ಡಿ ಕೆ ಶಿವಕುಮಾರ ವಾಹನನ ಇಚ್ಚಾ ಇತ್ತು ನಾ ಈ ಆ ಕುರ್ಚಿ ಕುಳಿದಿರು ಮಲ್ಪ ದೇಕ್ಷರೇ ನಾವು ಎಂಡೆಲ್ಲ ಸರ್ ಅವರಿಗೆ ತಾವು ಸಾಕಷ್ಟು ಅವಕಾಶ ಕೊಟ್ಟಿದ್ದೀರ ಈಗ ತಾವು ಏನು ಹೇಳಿದಿರಿ ನಾವು ಸರ್ಕಾರದ ನಿಲುವು ತಾವು ಹೇಳಿದ್ದು ಎರಡೂ ಕೂಡ ಒಂದೇ ಆಗಿದೆ ಎಲ್ಲರ ಅಭಿಪ್ರಾಯವನ್ನ ಪಡೆದು ನಾನು ಜಿಲ್ಲಾ ಮಂತ್ರಿಗಳು ಇಲ್ಲಿ ತಾ ಇದಾರೆ ತಾವು ಕೂಡ ಆ ಭಾಗದ ಪ್ರತಿನಿಧಿಗಳಾಗಿದ್ದೀರಿ ಎಲ್ಲರದು ಅಭಿಪ್ರಾಯವನ್ನ ಪಡೆದು ಮುಂದಿನ ಹೆಜ್ಜೆಯನ್ನ ಇಡ್ತೇವೆ ಅಷ್ಟೇ ಸರ್ಕಾರದ ಗುರ್ಕರ್ ಗುರ್ಕರ್ ಆದ್ರೆ ಈ ಅಧ್ಯಕ್ಷರೇ ಈಗ ವಿಷಯ ಬಂದಿದ್ರಿಂದ ಯಾಕೆ ಇದು ಹೆಸರು ಬಂತು ಕನ್ನಡ ಇದು ನೀವು ಹದಿನೇಳನೇ ಶತಮಾನಕ್ಕೆ ಹೋದ್ರೆ ಆಗ್ಲೇನೆ ಇದನ್ನ ಕ್ಯಾನರೀಸ್ ಅಂತ ಕರಿತಾ ಇದ್ರು ಕ್ಯಾನರೀಸ್ ಕ್ಯಾನರೀಸ್ ಅನ್ನೋ ಪದ ಯಾಕೆ ಬಂತು ಕನ್ನಡ ಹುಟ್ಟಿದ್ದು ಎಲ್ಲಿ ಕನ್ನಡದ ಮೊದ ಕನ್ನಡದ ಮೊದಲ ಸಾಮ್ರಾಜ್ಯ ಯಾವುದು ಬನವಾಸಿ ಕದಂಬರದ್ದು ಅದು ಎಲ್ಲಿದೆ ಈ ಕರಾವಳಿಯಲ್ಲಿ ಇದೆ ಈಗ ಉತ್ತರ ಕನ್ನಡ ಜಿಲ್ಲೆ ಸೊ ಮೊದಲು ಇದು ಒಂದು ಕ್ಯಾನರೀಸು ಕ್ಯಾನರೀಸ್ ಅಂದರೆ ಕರಾವಳಿ ಕನ್ನಡ ಕನ್ನ ಕನ್ನಡ ಸಾರಿ ಕನ್ನಡ ನಾಡು ಅಂತ ಸೊ ಅಲ್ಲಿಂದ ಅದು ಉತ್ತರ ಕನ್ನಡ ಆಯಿತು ಮತ್ತು ದಕ್ಷಿಣ ಕನ್ನಡ ಆಯಿತು ದಕ್ಷಿಣ ಕನ್ನಡದಿಂದ ಮಂಗಳೂರು ಉಡುಪಿ ಆಯಿತು ಸೊ ಎಲ್ಲಿಂದ ಬರುತ್ತೆ ಹೇಳಿದ್ರೆ ಎಲ್ಲೋ ಒಂದು ಕಡೆ ಬನವಾಸಿ ಕದಂಬರ ಕಾಲದಿಂದ ಇದಕ್ಕೆ ಕಾರಣ ಇದೆ ಅಂತ ಅಂತೇಳಿದರೆ ಕನ್ನಡ ಪ್ರದೇಶ ಅನ್ನೋದಕ್ಕೆ ಆಗಿನ ಕಾಲದವರು ಹೊರಗಿನಿಂದ ಬಂದವರು ಕ್ಯಾನರೀಸ್ ಅಂತ ಹೆಸರಿಟ್ಟು ಕ್ಯಾನರೀಸ್ ಹೋಗಿ ಕ್ಯಾನರಾ ಆಯಿತು ಕ್ಯಾನರಾ ದಕ್ಷಿಣ ಕನ್ನಡ ಉತ್ತರ ಕನ್ನಡ ಆಯಿತು ಹೀಗೆ ನಮ್ಮ ಕನ್ನಡದ ಮೂಲ ಕೂಡ ಇದರಲ್ಲಿ ಸಂಬಂಧ ಇರುವಂಥದ್ದು ಹಾಗಾಗಿ ಕನ್ನಡ ಅನ್ನೋ ಪದಕ್ಕೂ ಕೂಡ ಒಂದು ನಮಗೆ ಬಾಂಧವ್ಯ ಇದೆ ಒಂದು ಎಮೋಷ್ನಲ್ ಅಟ್ಯಾಚ್ಮೆಂಟ್ ಇದೆ ಅನ್ನೋದನ್ನು ನಾವು ಮರೆಯೋದು ಬೇಡ ಅಂತ ಅಷ್ಟೇ ನಾನು ಹೇಳಿದೆ ಅದು ಒಂದು ಬದಿಗಿರಲಿ ಇರಲಿ ಈಗ ಮುಂದೆ ಏನು ಮಾಡಬೇಕು ಅನ್ನೋದು ಎಲ್ಲ ಸ್ಥಳೀಯರ ಅಭಿಪ್ರಾಯವನ್ನು ತೆಗೆದುಕೊಂಡು ಸರ್ಕಾರ ಮುಕ್ತ ಮನಸ್ಸನ್ನು ಹೊಂದಿದೆ ನನಗೆ ನನಗೆ ಅನೇಕ ಕಾಂಗ್ರೆಸ್ನ ಶಾಸಕರುಗಳು ಕೂಡ ಅವರು ಕೇಳಿದ್ದಾರೆ ಅದರಲ್ಲಿ ಏನು ಯಾವುದೂ ಪಕ್ಷ ಮೇನು ಇಲ್ಲ ಆದರೆ ಪರ ವಿರೋಧ ಎರಡೂ ಕೂಡ ಇದ್ದಾವೆ ಎಲ್ಲವನ್ನ ನಾವು ಮುಂದೆ ಹೆಜ್ಜೆ ಇಡುವಾಗ ಎಲ್ಲವನ್ನು ಕೂಡ ಒಂದು ನೀವೇ ಹೇಳಿದಿರಿ ಬಾಂಧವ್ಯ ಮುಖ್ಯ ಶಾಂತಿ ಮುಖ್ಯ ಅನ್ನುವಂಥದ್ದು ಇವೆಲ್ಲ ನಾವು ಬಾಂಧವ್ಯ ಬೆಳೆಸಬೇಕಾದ್ರೆ ಎಲ್ಲರನ್ನ ಒಂದು ಮಾತು ಕೇಳಿ ಮುಂದೆ ಹೆಜ್ಜೆ ಇಡುವಂಥದ್ದು ಒಳ್ಳೆಯದು ಆ ಒಂದು ದಿಕ್ಕಿನಲ್ಲಿ ತಾವು ಏನ್ ಸಲಹೆ ಕೊಟ್ಟಿದ್ರೆ ಅದನ್ನ ನಾವು ಅನುಸರಣೆ ಮಾಡ್ತೀವಿ ಅಂತ ಅಧ್ಯಕ್ಷರೇ ಅಲ್ಲ ಅಧ್ಯಕ್ಷರೇ ಅಧ್ಯಕ್ಷರೇ ಈಗ ಉದಾಹರಣೆಗೆ ಜಿಲ್ಲೆಯಲ್ಲಿ ಚರ್ಚೆ ಮಾಡುವ ಬೆಂಗಳೂರು ದಕ್ಷಿಣ ಆದಾಗ ಮಾನಪ್ಪ ವಾಜ ಆಯ್ತಪ್ಪ ಕೂತ್ಗಲ್ಲಿ ಈಗ ಚರ್ಚೆ ಮಾಡೋದಕ್ಕೆ ಗೊತ್ತಿಲ್ಲ ಈಗ ವಿರೋಧ ಅಂತ ಏನು ಇಲ್ಲ ಚರ್ಚೆ ಚರ್ಚೆ ಮಾಡಲಿಕ್ಕೆ ಆಗುದಿಲ್ಲ ಸಾಹಿತಿಗಳಿದ್ದಾರೆ ಕ್ರಿಯಾ ಹೋರಾಟಗಾರಿದ್ದಾರೆ ಚರ್ಚೆ ಮಾಡಿ ಅವರೆಲ್ಲ ಕೂತ್ಕೊಂಡು ವಿಶ್ವಾಸಕ್ಕೆ ತಗೊಂಡು ವಿಶ್ವಾಸ ತಗೊಂಡು ಮಾಡೋಣ ಅಷ್ಟೇ ಮಾನವ